ಒಂದ್ಸಲ ಕಾರ್ಪೊರೇಟರ್ ಆದ್ರೆ ಇನ್ನೊಂದು ಎಲೆಕ್ಷನ್ಗೆ ಅದೇ ಕಾರ್ಪೊರೇಟರ್ ನೂರು ಇನ್ನೂರು ಕೋಟಿ ದುಡಿಯೋ ಈ ಕಾಲದಲ್ಲಿ ಒಂದಲ್ಲ ಎರಡಲ್ಲ ಸತತ ಇಪ್ಪತ್ಮೂರು ವರ್ಷ ಸಿಎಂ ಆಗಿ ಪಿಎಂ ಆಗಿ ಅಧಿಕಾರದಲ್ಲಿದ್ದ ಈ ವ್ಯಕ್ತಿಯ ಆಸ್ತಿ ಜಸ್ಟ್ ಮೂರು ಕೋಟಿ. ನರೇಂದ್ರ ದಾಮೋದರ್ ದಾಸ್ ಮೋದಿ ನೂರ ಐವತ್ತು ಕೋಟಿ ಜನಸಂಖ್ಯೆಯ ಭಾರತದ ಪ್ರಧಾನಿ. ಗೆದ್ದರೆ ಮೂರನೇ ಬಾರಿಯೂ ಪ್ರಧಾನಿಯಾಗ್ತಾರೆ. ಈಗ ಹತ್ತು ವರ್ಷ ಪ್ರಧಾನಿಯಾಗಿ ಹದಿಮೂರು ವರ್ಷ ಗುಜರಾತಿನ ಸಿಎಂ ಆಗಿದ್ದ ಮೋದಿ ಇಷ್ಟೇನ ಆಸ್ತಿ ಮಾಡಿರೋದು ಅಂತ ಪ್ರಶ್ನೆ ಮಾಡೋರು ಮೋದಿ ಮೊದಲ ಬಾರಿ ಸಿಎಂ ಆದಾಗ ಎಷ್ಟು ಆಸ್ತಿ ಮಾಡಿಕೊಂಡಿದ್ರು ಅನ್ನೋದನ್ನ ನೋಡಬೇಕು. ಇಷ್ಟು ವರ್ಷಗಳಲ್ಲಿ ಮೋದಿಯವರ ಆಸ್ತಿ ಇಪ್ಪತ್ತೈದು ಪಟ್ಟು ಜಾಸ್ತಿ ಆಗಿದೆ. ರೈಲ್ವೆ ಸ್ಟೇಷನ್ನಲ್ಲಿ ಟೀ ಮಾರ್ತಿದ್ದ ಹುಡುಗ ಮೋದಿ ಎರಡು ಸಾವಿರದ ಎರಡರಲ್ಲಿ ಗುಜರಾತಿನ ಸಿಎಂ ಆದ್ರು. ಎರಡು ಸಾವಿರದ ಎರಡನೇ ಲೆಕ್ಕ ಸಿಕ್ತಿಲ್ಲ. ಆದರೆ ಐದು ವರ್ಷ ಸಿಎಂ ಆಗಿದ್ದ ಮೋದಿ ಎರಡು ಸಾವಿರದ ಏಳರಲ್ಲಿ ಕೊಟ್ಟ ಆಸ್ತಿ ಲೆಕ್ಕ ಜಸ್ಟ್ ಹನ್ನೆರಡೂವರೆ ಲಕ್ಷ ಅಷ್ಟೇ. ಅದಾಗಿ ಐದು ವರ್ಷಕ್ಕೆ ಎರಡು ಸಾವಿರದ ಹನ್ನೆರಡರಲ್ಲಿ ಹ್ಯಾಟ್ರಿಕ್ ಸಿಎಂ ಆದಾಗ್ಲೂ ಆಸ್ತಿ ಮೂವತ್ಮೂರು ಪಾಯಿಂಟ್ ನಾಲ್ಕು ಎರಡು ಲಕ್ಷಕ್ಕೆ ಏರಿತ್ತು. ನಂತರ ಎರಡೇ ವರ್ಷಕ್ಕೆ ಮೋದಿ ಪ್ರಧಾನಿ ಆದ್ರು. ಎರಡು ವರ್ಷಗಳ ಗ್ಯಾಪಿನಲ್ಲಿ ಮೋದಿ ಆಸ್ತಿ ಸುಮಾರು ಅರವತ್ತಾರು ಲಕ್ಷಕ್ಕೆ ಜಾಸ್ತಿಯಾಗಿತ್ತು. ಲಾಸ್ಟ್ ಎಲೆಕ್ಷನ್ನಲ್ಲಿ ಅದೇ ಅರವತ್ತಾರು ಲಕ್ಷ ಒಂದೂವರೆ ಕೋಟಿ ಆಗಿತ್ತು. ಈಗ ಮೂರು ಕೋಟಿ ಎರಡು ಲಕ್ಷ ಆಗಿದೆ. ಇಷ್ಟಕ್ಕೂ ಆಸ್ತಿ ಇಪ್ಪತ್ತೈದು ಪಟ್ಟು ಜಾಸ್ತಿ ಆಗಿದೆ ಅಂದ್ವಲ್ಲ, ಅದು ಏರಿರೋದಾದ್ರೂ ಹೇಗೆ ಅಂದ್ರೆ ಬಂದ ದುಡ್ಡನ್ನ ಅವರು ಯಾವುದೋ ರಿಯಲ್ ಎಸ್ಟೇಟು, ಗೋಲ್ಡು, ಶೇರು ಅಂತ ಹಾಕಿಲ್ಲ. ಜಸ್ಟ್ ಅವರಿಗೆ ಬಂದ ದುಡ್ಡನ್ನೆಲ್ಲ ಬ್ಯಾಂಕುಗಳಲ್ಲಿ ಡೆಪಾಸಿಟ್ ಇಟ್ಟಿದ್ದಾರೆ. ಆ ಡೆಪಾಸಿಟ್ ಇಟ್ಟಿದ್ದ ದುಡ್ಡೇ ಎರಡು ಕೋಟಿ ಎಂಬತ್ತಾರು ಲಕ್ಷ ಆಗಿದೆ. ಇನ್ನು ರಾಷ್ಟ್ರೀಯ ಉಳಿತಾಯ ಪತ್ರ ಖರೀದಿಸಿದ್ದಾರೆ, ಅದರಲ್ಲಿ ಒಂಬತ್ತು ಲಕ್ಷ ಹನ್ನೆರಡು ಸಾವಿರ ಇದೆ. ಎರಡು ಬ್ಯಾಂಕ್ ಅಕೌಂಟ್ ಇದ್ದಾವೆ. ಒಂದು ಗುಜರಾತಿನ ಗಾಂಧಿನಗರದಲ್ಲಿ, ಇನ್ನೊಂದು ಮೋದಿಯವರು ಸ್ಪರ್ಧೆ ಮಾಡ್ತಿರೋ ಉತ್ತರ ಪ್ರದೇಶದ ವಾರಾಣಸಿಯಲ್ಲಿ. ಗಾಂಧಿನಗರದ ಹಳೇ ಬ್ಯಾಂಕ್ ಅಕೌಂಟಲ್ಲಿ ಎಪ್ಪತ್ಮೂರು ಸಾವಿರದ ಮುನ್ನೂರ ನಾಲ್ಕು ರೂಪಾಯಿ ಇದ್ರೆ ವಾರಾಣಸಿಯಲ್ಲಿರೋ ಅಕೌಂಟಲ್ಲಿ ಏಳು ಸಾವಿರ ರೂಪಾಯಿ ಇದೆ. ಮೋದಿ ಅವರು ಕೈಲಿಟ್ಕೊಂಡಿರೋದು ಐವತ್ಮೂರು ಸಾವಿರ ಕ್ಯಾಶ್.
ಪ್ರೈಮ್ ಮಿನಿಸ್ಟರ್ ಆಗಿ ಪಡಿತಾ ಇರೋ ಸಂಬಳ ಬಿಟ್ಟು ಬೇರೆ ಯಾವ ಇನ್ಕಮ್ಮೂ ಇಲ್ಲ. ಪ್ರಧಾನಿಗಳ ವಾರ್ಷಿಕ ಆದಾಯ ಇಪ್ಪತ್ಮೂರು ಲಕ್ಷ ಐವತ್ತಾರು ಸಾವಿರ. ಸಂಬಳದ ದುಡ್ಡಲ್ಲೇ ಜೀವನ ನಡೆಯುತ್ತೆ. ಬ್ಯಾಂಕುಗಳಲ್ಲಿ ಡೆಪಾಸಿಟ್ ಇಟ್ಟಿರೋ ದುಡ್ಡಿದೆಯಲ್ಲ, ಅದೆಲ್ಲವೂ ಅವರ ಸಂಬಳದ ದುಡ್ಡು ಮಾತ್ರ. ಚಿನ್ನದ ಮೇಲೆ ಆಸೆ ಇದ್ದಂಗಿಲ್ಲ. ನಾಲ್ಕು ಉಂಗುರ ಇವೆಯಂತೆ. ಎರಡು ಲಕ್ಷ ಅರವತ್ತೇಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ವ್ಯಾಲ್ಯೂ. ಸ್ವಂತ ಮನೇನೂ ಇಲ್ಲ, ಕಾರು ಇಲ್ಲ, ಒಂದು ಟೂ ವೀಲರ್ ಕೂಡ ಇಲ್ಲ. ಯಾವ ಕೃಷಿ ಜಮೀನು ಇಲ್ಲ, ಕೃಷಿಯೇತರ ಜಮೀನು ಇಲ್ಲ, ಪಿತ್ರಾರ್ಜಿತ ಆಸ್ತಿನೂ ಇಲ್ಲ. ಸರ್ಕಾರದಿಂದ ಒಂದು ಫ್ಲಾಟ್ ಪಡ್ಕೊಂಡಿದ್ರು, ಆ ಫ್ಲಾಟನ್ನು ದಾನ ಮಾಡಿದ್ದಾರೆ. ತಾಯಿಯ ಹೆಸರಲ್ಲಿದ್ದ ಮನೆಯನ್ನ ಸೋದರಿಗೆ ಕೊಟ್ಟಿದ್ದಾರಂತೆ. ಇಡೀ ದೇಶದಲ್ಲಿ ಸಿಎಂಗಳಾಗಿದ್ದವರೇ ನೂರಾರು ಕೋಟಿ, ಸಾವಿರಾರು ಕೋಟಿಗಳ ಆಸ್ತಿ ಘೋಷಣೆ ಮಾಡ್ಕೊಳ್ತಿರಬೇಕಾದ್ರೆ ಇಷ್ಟು ದೊಡ್ಡ ದೇಶದ ಪ್ರಧಾನಮಂತ್ರಿ ಆಸ್ತಿ ಜಸ್ಟ್ ಮೂರು ಕೋಟಿನ?